ಸನ್ಮಾನ್ಯ ಶ್ರೀ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳ ಭವನ, ನವದೆಹಲಿ ಇವರಿಗೆ ದಿನಾಂಕ 18-10-2025. ವಿಷಯ: ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಕೊಳಕು ವ್ಯಕ್ತಿ, ಬ್ರಿಟಿಷರ ಗುಲಾಮ ಎಂದು ಅವಹೇಳನಕಾರಿ ಹೇಳಿಕೆ ನೀಡಿ ಅವಮಾನ ಮಾಡಿದ್ದು ಮತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾದ ಶ್ರೀ BR Gavai ಇವರಿಗೆ ಶೂ ಎಸೆದಂತಹ ನ್ಯಾಯಮೂರ್ತಿಗೆ ಅವಮಾನ ಮಾಡಿದ ಈ ಇಬ್ಬರನ್ನ ದೇಶದ್ರೋಹಿ ಪ್ರಕರಣ ದಾಖಲಿಸಿಕೊಂಡು ಬಂಧಿಸಿ ಗಡೀಪಾರು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಿಪಬ್ಲಿಕನ್ ಸೇನಾ ಬಳ್ಳಾರಿ ಈಗ ತಮ್ಮ ಗಮನಕ್ಕೆ ತಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಶ್ರೀ BR Gavai ಇವರಿಗೆ ಅವಿವೇಕಿ ಅರೆ ಹುಚ್ಚ ಜಾತಿವಾದಿ ಕಿಶೋರ್ ರಾಕೇಶ್ ವಕೀಲ ಇವನು ಶೂ ಎಸೆದಿದ್ದು ನೋಡಿದರೆ ಇದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಎಸೆದಿದ್ದಲ್ಲ, ಭಾರತ ದೇಶದ ಎಲ್ಲ ನಾಗರಿಕರಿಗೆ ಶೂ ಎಸೆದಂತಾಗಿ ಬಿಟ್ಟಿದ್ದು, ಈ ಕೃತ್ಯದಿಂದ ಪ್ರಜ್ಞಾವಂತ ದೇಶದ ನಾಗರಿಕರು ತಲೆ ತಗ್ಗಿಸುವಂತಾಗಿದೆ. ಇನ್ನೊಬ್ಬ ಬಹುದೊಡ್ಡ ಅವಿವೇಕಿ ನಾಲಾಯಕ ಸನಾತನ ಮನುವಾದಿ ಅನಿಲ್ ಮಿತ್ರ ವಕೀಲ್ ಭಾರತ ದೇಶಕ್ಕೆ ಶ್ರೇಷ್ಠ ಸಂವಿಧಾನದಿಂದ ಇಡೀ ಭಾರತ ದೇಶದ ನಾಗರಿಕ ಪ್ರಜೆಗಳು ಸುರಕ್ಷಿತವಾಗಿದ್ದಾರೆ. ಸಂವಿಧಾನದಿಂದ ಶಾಂತಿ ರೀತಿಯಿಂದ ಎಲ್ಲರ ಹಿತರಕ್ಷಣೆಯನ್ನು ಸಂವಿಧಾನವೇ ಕಾಪಾಡುತ್ತಿದ್ದು, ಪ್ರಪಂಚದ ಸಂವಿಧಾನದ ತಜ್ಞರು ಭಾರತ ದೇಶಕ್ಕೆ ಶ್ರೇಷ್ಠ ಸಂವಿಧಾನ ಆಗಿದೆ ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮೆಚ್ಚುಗೆಯಿಂದ ಕೊಂಡಾಡಿದ್ದಾರೆ. ಏಕೆಂದರೆ ಭಾರತ ದೇಶದಲ್ಲಿ ಸಾವಿರಾರು ದೇವರುಗಳು, ಸಾವಿರಾರು ಪಂಗಡ ಉಪಪಂಗಡಗಳು, ವಿವಿಧ ಧರ್ಮಗಳು ಒಗ್ಗೂಡಿಸಿಕೊಂಡು ಈ ಸಂವಿಧಾನವನ್ನು ಬರೆಯಲಿಕ್ಕೆ ಯಾರಿಂದ ಸಾಧ್ಯವಾಗಿರಲಾರದಂತಹ ಭಾರತ ದೇಶಕ್ಕೆ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಂದ ಸಾಧ್ಯವಾಗಿದೆ ಎಂದು ಪ್ರಪಂಚದ ಬುದ್ಧಿವಂತರು ಈಗಲೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದು, ಕೇಂದ್ರ ಬಿಜೆಪಿ ಸರ್ಕಾರ ಇದರಿಂದ ಈಗ ಸನಾತನ ಅವಿವೇಕಿ ಮನುವಾದಿ ಅನಿಲ್ ಮಿಶ್ರಾ ವಕೀಲ ನಾಲಿಗೆ ಹಾರಿಬಿಟ್ಟಿದ್ದೇನೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಳಕು ವ್ಯಕ್ತಿ, ಬ್ರಿಟಿಷರ ಗುಲಾಮ ಎಂದು ಈ ರೀತಿಯ ಅವಹೇಳನಕಾರಿಯ ಮಾತನಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಅವಮಾನ ಮಾಡಿದ್ದರಿಂದ ದೇಶದಲ್ಲಿ ಶಾಂತಿ ಭಂಗ ಉಂಟು ಮಾಡುತ್ತಿದ್ದು, ಈ ಇಬ್ಬರು ನಾಲಾಯಕರ ಮನುವಾದಿಗಳ ಇವರ ಮೇಲೆ ದೇಶದ್ರೋಹಿ ಎಂದು ಪರಿಗಣಿಸಿ ಇವರನ್ನು ಕೂಡಲೇ ಬಂಧಿಸಿ ದೇಶದಿಂದ ಗಡೀಪಾರು ಮಾಡಬೇಕು ಎಂದು ಕರ್ನಾಟಕ ರಿಪಬ್ಲಿಕ್ ಸೇನಾ ಬಳ್ಳಾರಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತದೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳಲಾರದೆ ಹೋದ ಪಕ್ಷದಲ್ಲಿ ದೇಶಾದ್ಯಂತ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಗುತ್ತದೆ. ವಂದನೆಗಳೊಂದಿಗೆ ಕರ್ನಾಟಕ ರಿಪಬ್ಲಿಕ್ ಸೇನಾ ಜಿಲ್ಲಾಧ್ಯಕ್ಷರಾದ ಸಿ ಹೊನ್ನಳ್ಳಪ್ಪ, ಕೆ ಶಂಕರ್ ನಂದಿಹಾಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬಳ್ಳಾರಿ.